ಕ್ರೀಡಾ ನೀತಿ ಮತ್ತು ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಹೆಸರು ತಂದ ಮಕ್ಕಳಿಗೆ ಸರಿಯಾಗಿ ಗೌರವಿಸದೆ ಸರ್ಕಾರ ಮಾಡಿದ ಅವಮಾನದ ವಿಚಾರದಲ್ಲಿ ಇವತ್ತು ಅದನ್ನ ಸರಿಪಡಿಸೋದಕ್ಕೆ ಅವಕಾಶ ಕೊಟ್ಟು ಕಳೆದ 10 ದಿವಸಗಳಿಂದ ನಾವು ಕಾದರೂ ಯಾವುದೇ ಒಂದು ಬದಲಾವಣೆಯನ್ನು ಮಾಡದೆ, ಮುಖ್ಯಮಂತ್ರಿಗಳ ಗಮನಕ್ಕೆ ಇದ್ದರೂ ಏನು ಒಂದು ಆ ಮಕ್ಕಳ ಬಹುಮಾನದ ಮತ್ತು ಅವರಿಗೆ ಒಂದು ಕೆಲಸ ಕೊಡೋ ವಿಚಾರದಲ್ಲಿ ನಾವು ಏನು ಕೇಳ್ಕೊಂಡಿದ್ದು ಅದು ಇವತ್ತರೆಗೂ ಏನೂ ಆಗಿಲ್ಲ. ಮಾಡ್ತೀನಿ ಅಂತ ಹೇಳಿದವರು ಏನೂ ಮಾಡಿಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಮುಂದೆ ಹೋರಾಟವನ್ನ ಈಗ ನಾವು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಕ್ರೀಡಾಪಟುಗಳ ಒಂದು ಸಮಸ್ಯೆಯನ್ನ ಮುಂದಿಟ್ಕೊಂಡು, ಕೇವಲ ಖೋಖೋ ಅಸೋಸಿಯೇಷನ್ ಅಲ್ಲ, ಇದು ಎಲ್ಲ ಸಂಘಟನೆಗಳಿಗೆ ಆಗ್ತಾ ಇರೋ ಅನ್ಯಾಯ. ಈ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ನ ಸರ್ವಾಧಿಕಾರಿ ಮನೋವೃತ್ತಿ, ಅಲ್ಲಿರ್ತಕ್ಕಂಥ ಅಧ್ಯಕ್ಷನ ಸರ್ವಾಧಿಕಾರದ ಒಂದು ನಡವಳಿಕೆ, ಇದೆಲ್ಲವನ್ನು ಬದಲಾಯಿಸಬೇಕು. ಆ ಗೋವಿಂದರಾಜು ಅವರನ್ನ ಏನು ಸತತ 24 ವರ್ಷ ಭಾರತ ದೇಶದ ಯಾವುದೇ ರಾಜ್ಯದ ಒಲಿಂಪಿಕ್ ಅಸೋಸಿಯೇಷನ್ನಲ್ಲಿ ಈ ಥರದ ಕಾನೂನು ಬಾಹಿರವಾದಂಥ ಚಟುವಟಿಕೆ ನಡೆದಿಲ್ಲ. ಅದನ್ನ ಮಾನ್ಯ ಗೋವಿಂದರಾಜರವರು ಕರ್ನಾಟಕ ರಾಜ್ಯ ಒಲಿಂಪಿಕ್ ಸಂಸ್ಥೆಯ ಬೈಲಾಗಳನ್ನು ಚೇಂಜ್ ಮಾಡಿ ರಾಷ್ಟ್ರೀಯ ಒಲಿಂಪಿಕ್ ಅಸೋಸಿಯೇಷನ್ನ ನಿಯಮ ಮತ್ತು ಅದರ ಕಂಡೀಷನ್ ಪ್ರಕಾರ ಯಾವುದೇ ನಿಯಮಗಳನ್ನು ಬದಲಾಯಿಸಲಿಲ್ಲ. No contradictory provision has to be made ಅಂತಲೇ ಇತ್ತು. ಅದೆಲ್ಲವನ್ನೂ ಮೀರಿ ಬದಲಾಯಿಸಿ ಕಳೆದ 24 ವರ್ಷಗಳಿಂದ ನಾನು ಅಧ್ಯಕ್ಷನಾಗಿ, 22 ವರ್ಷಗಳಿಂದ ಅನಂತರಾಜ್ ಅಂತ ಸೆಕ್ರೆಟರಿಯಾಗಿ ಈ ರಾಜ್ಯದ ಕ್ರೀಡೆಯ ಒಂದು ವಿಭಾಗವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಯಾವ ಸಂಸ್ಥೆಗಳು ಪ್ರತಿರೋಧ ಕೊಡ್ತವೆ ಅವುಗಳನ್ನೆಲ್ಲ ತುಳಿತ ಮಾಡಿ ಇವತ್ತು ಅನೇಕ ಕ್ರೀಡಾಪಟುಗಳು ಇವತ್ತು ಮೂಲೆ ಗುಂಪಾಗಿ ಮಾಡಿರೋದಕ್ಕೆ ಕಾರಣರಾಗಿದ್ದಾರೆ. ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗುವಂತ ಪ್ರಯತ್ನಕ್ಕೆ ನಾವು ಈಗ ತಡೆ ಒಡ್ಲೇಬೇಕಾಗಿದೆ. ಕಾರಣ, ನಮ್ಮ ಮಕ್ಕಳು ವಿಶ್ವ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ತಂದ್ರೂ ಅವರಿಗೆ ತರಬೇತಿಗೆ 10 ರೂಪಾಯಿ ಕೊಟ್ಟಿಲ್ಲ, ಅವ್ರು ಹೋಗಿ ಬರೋದಕ್ಕೆ 10 ರೂಪಾಯಿ ಕೊಟ್ಟಿಲ್ಲ, ಅವರ ಹೊಟ್ಟೆ ಪಾಡಿಗೆ ಏನೋ 10 ರೂಪಾಯಿ ಕೊಟ್ಟಿಲ್ಲ. ಅಟ್ಲೀಸ್ಟ್ ಈ ಗೆದ್ದಾಗಾದ್ರೂ ಅವ್ರಿಗೆ ಏನಾದ್ರು ಮಾಡ್ತಾರೆ ಅನ್ನೋ ಒಂದು ಸೌಜನ್ಯವೂ ಇಲ್ದಲೆ ಸರ್ಕಾರ.